ಈ ಒಂದು ಶ್ಲೋಕದಲ್ಲಿ ನಮೋ ಅತ್ಯಂತ ದಯಾಳವೇ ಅಂತ ಒಂದು ಶಬ್ದವನ್ನು ಬಳಸಿದ್ದಾರೆ. ಇಲ್ಲಿ ದಯಾಳುತ್ವ ಅಂತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳಿವರಿಗೆ ವಿಶೇಷವಾದ ರೀತಿಯಲ್ಲಿ ವಿಶೇಷಣವನ್ನು ಕೊಟ್ಟು ಅತ್ಯಂತ ದಯಾಳವೇ ಅಂತ ಹೇಳ್ತಾರೆ. ಹಾಗಾದ್ರೆ ರಾಘವೇಂದ್ರ ಸ್ವಾಮಿಗಳಿಗಿಂತ ಪೂರ್ವದಲ್ಲಿ ಬಂದಿರತಕ್ಕಂತಹ ಅನೇಕ ಯತಿಗಳಿದ್ದಾರೆ, ಅನೇಕ ಮಹಾನುಭಾವರಿದ್ದಾರೆ. ಅವರೆಲ್ಲರೂ ದಯಾಳುಗಳಲ್ವಾ ಅಂತಂದ್ರೆ ಅವರೆಲ್ಲರೂ ದಯಾಳುಗಳೇ, ಅವರೆಲ್ಲರಲ್ಲೂ ದಯೆ ಇದೆ, ಅವರೆಲ್ಲರೂ ಅವರೆಲ್ಲರಲ್ಲೂ ವಿಶೇಷವಾಗಿರ್ತಕ್ಕಂತಹ ಭಕ್ತರನ್ನ ಅನುಗ್ರಹ ಮಾಡುವಂತಹ ಒಂದು ಪ್ರೀತಿ ಇದೆ. ಆದರೂ ರಾಘವೇಂದ್ರ ಸ್ವಾಮಿಗಳಿಗೆ ಮಾತ್ರ ಅತ್ಯಂತ ದಯಾಳುತ್ವ ಶಬ್ದವನ್ನು ಹಾಕ್ತಾರೆ. ಯಾಕೆ ಅಂತಂದ್ರೆ ಈ ರೀತಿ ವಿಚಾರ ಮಾಡ್ಬೋದು. ರಾಘವೇಂದ್ರ ಸ್ವಾಮಿಗಳಿಗೆ ಒಟ್ಟು ಮೂರು ಅವತಾರಗಳು. ಪ್ರಥಮೋ ಪ್ರಹ್ಲಾದಸ್ತು, ದ್ವಿತೀಯೋ ವ್ಯಾಸರಾಜಕಃ, ರಾಘವೇಂದ್ರ ತೃತೀಯಸ್ತು ಭಗವತ್ ಕಾರ್ಯ ಸಾಧಕಃ ಎಂಬುದಾಗಿ. ಪ್ರಹ್ಲಾದರಾಜರಾಗಿ ರಾಘವೇಂದ್ರ ಸ್ವಾಮಿಗಳು ಮೊದಲು ಅವತಾರ ಮಾಡಿದರು. ಶಂಕುಕರ್ಣ ಶಂಕುಕರ್ಣರಾಗಿರ್ತಕ್ಕಂತಹ ಒಂದು ಮೂಲ ಅವತಾರದಲ್ಲಿ ಅವರು ಮೊದಲು ಪ್ರಹ್ಲಾದರಾಜರಾಗಿ ಅವತಾರ ಮಾಡಿದರು. ಪ್ರಹ್ಲಾದರಾಜರಾಗಿ ಅವತಾರ ಮಾಡಿದಾಗ ಹರಿಸರ್ವೋತ್ತಮತ್ವವನ್ನ, ಭಗವಂತನೇ ಸರ್ವೋತ್ತಮ, ವಿಷ್ಣುವೇ ಸರ್ವೋತ್ತಮ ಅಂತಕ್ಕಂಥ ಒಂದು ವಿಷಯವನ್ನ ಪ್ರತಿಪಾದನೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕರು ವಿಷ್ಣು ಸರ್ವೋತ್ತಮ ಅಲ್ಲ ಅಂತ ಹೇಳ್ತಿದ್ರು. ಆದರೂ ವಿಷ್ಣು ಸರ್ವೋತ್ತಮ, ಭಗವಂತ ಸರ್ವೋತ್ತಮ ಅಂತಕ್ಕಂಥದ್ದನ್ನು ಪ್ರತಿಪಾದನೆ ಮಾಡ್ತಾ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಎಷ್ಟೇ ಬೇರೆಯ ಒಂದು ಇರ್ತಕ್ಕಂತಹ ಕುಹುಕಿಗಳು ಭಗವಂತನ ಸರ್ವೋತ್ತಮತ್ವವನ್ನ ಅಡ್ಡಿ ಅಡ್ಡಿಪಡಿಸಿದ್ರು ಪ್ರಹ್ಲಾದರಾಜರಾಗಿ ಅದನ್ನ ಅವರು ವಿಶೇಷವಾಗಿ ಪ್ರತಿಪಾದನೆ ಮಾಡಿಕೊಂಡು ಬಂದರು. ಅಲ್ಲೂ ಎಲ್ಲರಿಗೂ ಬಹಳ ದೈನ್ಯತೆಯಿಂದ, ಬಹಳ ವಿಶೇಷವಾದ ಪ್ರೀತಿಯಿಂದ ದಯಾಳುಗಳಾಗಿ ಭಗವಂತನ ಸರ್ವೋತ್ತಮತ್ವವನ್ನು ಸಾರಿದ್ರು. ಅಷ್ಟು ಸಾರಿದ್ರು ಬಹಳಷ್ಟು ಜನ ರಾಘವೇಂದ್ರ ಸ್ವಾಮಿಗಳನ್ನ ಸಂಪೂರ್ಣವಾಗಿ ನಂಬಿಕೊಂಡು ಬರಲಿಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ್ರು, ಮತ್ತೆ ಇನ್ನೊಂದು ಅವತಾರವನ್ನು ವ್ಯಾಸರಾಜರಾಗಿ ಅವತಾರ ಮಾಡಿದ್ರು. ವ್ಯಾಸರಾಜರಾಗಿ ಅವತಾರ ಮಾಡಿ ನೇತ್ರಾಣೀವತ್ರಯೋಪಿ ತ್ರಿಜಗತಿ ನಹರೇ ಇಂಧತೆ ಯತ್ ಪ್ರಬಂಧಾಹ ಅಂತ ಚಂದ್ರಿಕಾ ನ್ಯಾಯ ನ್ಯಾಯ ಚಂದ್ರಿಕಾ ಮತ್ತು ಯಾವ ವ್ಯಾ ವ್ಯಾಸತ್ರಯಗಳನ್ನು ರಚನೆ ಮಾಡಿ ಅಲ್ಲೂ ಮತ್ತೆ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಿ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಿ ಅದನ್ನು ಸಿದ್ಧಾಂತ ಸ್ಥಾಪನೆ ಮಾಡಿದರು. ಅಲ್ಲೂ ಸಹಿತವಾಗಿ ಬಹಳಷ್ಟು ಜನ ವ್ಯಾಸರಾಜರ ಮಾತನ್ನು ಒಪ್ಪಿಕೊಂಡು ಭಗವಂತನ ಸರ್ವೋತ್ತಮತ್ವವನ್ನು ಒಪ್ಪಿಕೊಂಡ್ರು. ಅಲ್ಲೂ ಒಂದಷ್ಟು ಜನ ಅದನ್ನು ಒಪ್ಪಲೇ ಇಲ್ಲ. ಆದ್ದರಿಂದ ಅತ್ಯಂತ ದಯಾಳುಗಳಾಗಿ ಮತ್ತೆ ರಾಘವೇಂದ್ರ ಸ್ವಾಮಿಗಳಾಗಿ ಎಲ್ಲ ಜಾತಿಯ, ಎಲ್ಲ ಮತದ, ಎಲ್ಲ ಧರ್ಮದ ಎಲ್ಲರಿಗೂ ಸಹಿತವಾಗಿ ಚೆನ್ನಾಗಿ ಅರ್ಥವಾಗುವಂತೆ ಭಗವಂತನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡಿ ಭಕ್ತರು ಬೇಡಿದಂತಹ ಸಕಲ ಇಷ್ಟಗಳನ್ನು, ಅವರ ಎಲ್ಲ ಕಾಮನೆಗಳನ್ನು ಕಲ್ಪವೃಕ್ಷ ಸದೃಶರಾಗಿ ಮಂತ್ರಾಲಯ ಕ್ಷೇತ್ರದಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದವರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಕಾಮಧೇನುವಿನ ರೂಪದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ನಮ್ಮಲ್ಲಿಗೆ ಬಂದು ಎಲ್ಲ ಮೃತ್ತಿಕಾ ರೂಪದಲ್ಲಿ, ಎಲ್ಲ ಮೃತ್ತಿಕಾ ವೃಂದಾವನಗಳಲ್ಲಿ ಬಂದು ಅನುಗ್ರಹವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಇಲ್ಲೂ ಪ್ರಹ್ಲಾದರಾಜರ ರೂಪದಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ಇಲ್ಲೂ ನಿಮಗೆಲ್ಲರಿಗೂ ಅನುಗ್ರಹವನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ.
ಇಂತಹ ರಾಘವೇಂದ್ರ ಸ್ವಾಮಿಗಳವರ ವೈಭವ ಅಂತಕ್ಕಂಥದ್ದು ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದಕ್ಕೋಸ್ಕರ ರಾಘವೇಂದ್ರ ಸ್ವಾಮಿಗಳು ಅತ್ಯಂತ ದಯಾಳುಗಳು. ಯಾಕಂದ್ರೆ ಮಗು ತಪ್ಪು ಮಾಡಿದ್ರೆ ತಾಯಿ ಎಷ್ಟು ಸಮಾಧಾನವಾಗಿ ಹತ್ತಾರು ಬಾರಿ ಆ ಮಗುವಿಗೆ ತಿದ್ದಿ ಬುದ್ಧಿ ಹೇಳ್ತಾಳೋ ಹಾಗೆ ನಮಗೂ ಧರ್ಮ ಮಾರ್ಗ ಕರ್ಕೊಂಡು ಹೋಗ್ಲಿಕ್ಕೆ ರಾಘವೇಂದ್ರ ಸ್ವಾಮಿಗಳು ಮೂರು ಮೂರು ಬಾರಿ ಅವತಾರವನ್ನು ಎತ್ತಿ ನಮ್ಮನ್ನೆಲ್ಲರನ್ನೂ ಧರ್ಮ ಮಾರ್ಗ ಕರ್ಕೊಂಡು ಹೋಗಿದ್ದಾರೆ. ಆದ್ರಿಂದ ರಾಘವೇಂದ್ರ ಸ್ವಾಮಿಗಳಿಗೆ ಅತ್ಯಂತ ದಯಾಳುಗಳು ಎಂಬುದಾಗಿ ಒಂದು ವಿಶೇಷವನ್ನು ಕೊಟ್ಟಿದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಪರಮಾನುಗ್ರಹಕ್ಕೆ ಪಾತ್ರರು ನಮ್ಮ ಉಭಯ ಶ್ರೀಪಾದಗಳು. ಹೇಗೆ ಅಂತ ಒಂದು ಸಣ್ಣ ವಿಷಯದಲ್ಲಿ ಹೇಳ್ಬಿಡ್ತೀನಿ. ಪೂಜ್ಯ ಶ್ರೀಪಾದಂಗಳವರ ಪೂರ್ವಾಶ್ರಮದಲ್ಲಿ ಅವರು ಅರವತ್ತು ವರ್ಷದ ಶಾಂತಿಯನ್ನ ಎಪ್ಪತ್ತು ವರ್ಷದ ಶಾಂತಿಯ ಮಹೋತ್ಸವವನ್ನು ಮಂತ್ರಾಲಯ ಕ್ಷೇತ್ರದಲ್ಲಿ ಮಾಡಿಕೊಳ್ತಾ ಇದ್ರು. ಹಾಗೆ ಅವರಿಗೆ ಈ ಪರಮಹಂಸಾಶ್ರಮದ ಸ್ವಾಮಿಗಳಾಗ್ತಕ್ಕಂತಹ ಒಂದು ಅವಕಾಶವನ್ನ ರಾಯರು ತಂದುಕೊಟ್ರು. ಆದ್ರಿಂದ ರಾಯರ ಪರಮಾನುಗ್ರಹದಿಂದಲೇ ಅವರು ಸ್ವಾಮಿಗಳಾದರು. ಆದ್ರಿಂದ ರಾಯರ ಅನುಗ್ರಹ ಪೂರ್ವಕವಾಗಿ ಆ ಅನುಗ್ರಹದಿಂದ ಅವರು ಸ್ವಾಮಿಗಳಾದರು, ಅವರ ಪೀಠಾಧಿಪತಿಗಳಾದರು. ಆದ್ರಿಂದ ಅಂಥವರು ಇವತ್ತು ಈ ಒಂದು ಸಂದರ್ಭಕ್ಕೆ ಬಂದರು ಅಂತಂದ್ರೆ ರಾಯರನ್ನ ಕರ್ಕೊಂಡು ಬಂದಿದ್ದಾರೆ ಅವರ ಮೂಲಕವಾಗಿ ಅಂತ ನಾವೆಲ್ಲ ಅಂದ್ಕೊಳ್ಬೋದು. ಇನ್ನು ನಮ್ಮ ಕಿರಿಯ ಶ್ರೀಪಾದಂಗಳಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀ ವಿದ್ಯಾ ವಲ್ಲಭ ಮಾಧವ ತೀರ್ಥರಂತೂ ರಾಯರ ಮಠದ ರಾಯರ ಸೇವೆಗೆ, ರಾಯರ ಒಂದು ಗ್ರಂಥಗಳ ಸೇವೆಗೋಸ್ಕರವಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥವ್ರು. ಅವರ ಪೂರ್ವಾಶ್ರಮದಲ್ಲೂ ಸಹಿತವಾಗಿ ಅವರು ಒಬ್ಬರೇ, he's a one man army. ನಾವೆಲ್ಲರೂ ಸಾಕಷ್ಟು ಜನಗಳನ್ನು ಸೇರಿಸಿಕೊಂಡು ವಿದ್ಯಾಪೀಠವನ್ನು ಮಾಡಿ ವಿದ್ಯಾ ಪ್ರಚಾರ ಮಾಡಿದ್ರೆ, ಅವರು ತಾವೊಬ್ಬರೇ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿ ಅನೇಕ ವಿದ್ಯಾರ್ಥಿಗಳನ್ನು ಇಟ್ಟುಕೊಂಡು ತಾವೇ ಅಡುಗೆ ಮಾಡಿ ಹಾಕಿ ತಾವೇ ಪಾಠವನ್ನು ಹೇಳಿಕೊಟ್ಟು ಈ ರಾಘವೇಂದ್ರ ಸ್ವಾಮಿಗಳವರ ಗ್ರಂಥದ ಒಂದು ಸಂರಕ್ಷಣೆಯನ್ನ, ಅದರ ಪ್ರಚಾರವನ್ನು ಮಾಡಿರ್ತಕ್ಕಂತಹ ಒಂದು ವಿಶೇಷವಾದ ಒಂದು ಸಾಧನೆ ಅವರದು. ಅವರಿಗೂ ರಾಯರ ಪರಮಾನುಗ್ರಹದಿಂದ ಇವತ್ತು ಪರಮಹಂಸ ಒಂದು ಆಶ್ರಮ ಪ್ರಾಪ್ತವಾಗಿದೆ. ಅಂಥವರು ಬಂದಿದ್ದಾರೆ ಅಂತಂದ್ರೆ ಉಭಯ ಶ್ರೀಪಾದಂಗಳವರು ರಾಘವೇಂದ್ರ ಸ್ವಾಮಿಗಳನ್ನೇ ಕರ್ಕೊಂಡು ಈ ಸಮಾರಂಭಕ್ಕೆ ಬಂದಿದ್ದಾರೆ ನಮಗೆಲ್ಲರಿಗೂ ಅನುಗ್ರಹ ಮಾಡಿಸ್ಲಿಕ್ಕೆ. ಆದ್ರಿಂದ ಪೂಜ್ಯ ಶ್ರೀಪಾದಂಗಳವರ ಅನುಗ್ರಹ, ರಾಯರ ವಿಶೇಷ ಅನುಗ್ರಹ ನಮ್ಮೆಲ್ಲ ನಮ್ಮೆಲ್ಲರ ಮೇಲಿರಲಿ ಅಂತ ಹೇಳ್ತಾ, ಪ್ರಧಾನವಾಗಿ ಒಂದೇ ಒಂದು ಕಡೆಯ ಆ ವಿಷಯವನ್ನು ಹೇಳ್ತಾ ಈ ಒಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಪೂಜ್ಯ ಶ್ರೀಪಾದಂಗಳವರು, ಹಿರಿಯ ಶ್ರೀಪಾದಂಗಳವರು, ಪೂಜ್ಯ ಶ್ರೀ ಹಿರಿಯ ಶ್ರೀಪಾದಂಗಳವರು ಒಳ್ಳೆಯ ವಾಗ್ಮಿಗಳು, ಕವಿಗಳು ಮತ್ತು ಅನೇಕ ಕನ್ನಡದಲ್ಲಿ ಪದಗಳನ್ನ, ಪದ್ಯಗಳನ್ನ, ದೇವರ ನಾಮಗಳನ್ನು ರಚನೆ ಮಾಡಿದ್ದಾರೆ. ಆದ್ರಿಂದ ಅಂಥವರ ಒಂದು ಅಂಥವರು ರಚನೆ ಮಾಡಿರ್ತಕ್ಕಂಥ ಅನೇಕ ಒಂದು ಉಗಾಭೋಗಗಳು, ಪದಗಳು, ಪದ್ಯಗಳಲ್ಲಿ ಒಂದೇ ಒಂದು ಸಣ್ಣ ಪುರಂದರದಾಸರ ಮೇಲಿನ ಉಗಾಭೋಗವನ್ನು ನಾನು ಸಮರ್ಪಣೆ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ನನ್ನ ಒಂದು ಮಾತ ನನ್ನ ಎರಡು ವಾಕ್ ಮುಸ್ಕೊಳ್ಗಳನ್ನು ಮುಗಿಸ್ತೇನೆ.
ಲಿಂಗ ದೇಹವೆಂಬ ಪುರವ ಭಂಗ ಮಾಡಿ ಹಿಂಗದೆ ಸ್ವರೂಪದಾನಂದವಿತ್ತು ಪೊರೆವ ರಂಗನಾ ಪುರಂದರನಿಗೆ ಡಿಂಗರಿಗರೆ, ಹೇ ಪುರಂದರದಾಸರೇ, ಈ ಧರೆಯೊಳು ಹರಿಭಕುತಿ ಚರಿಯ ಹರಿಸಿ ಪೊರೆದವರೇ, ಜ್ಞಾನಸಾಗರ ಮಾಧವನ ಪ್ರಿಯತಮರೇ, ನಾರದಾಂಶರೇ, ನಿಮಗೆ ನಾನಮಿಪೆ ನಿತ್ಯ. ಶ್ರೀಕೃಷ್ಣಾರ್ಪಣಮಸ್ತು.